ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ನಾವು ಏನು TETಗೆ ಉಚಿತ ತರಗತಿಗಳನ್ನ ಮಾಡ್ತಾ ಇದ್ದೀವೋ ಅದರಲ್ಲಿ ಹಿಂದೂ ಅಹೋಮ್ ರಾಜಮನೆತನದ ಪಾಠವನ್ನು ಮಾಡ್ತಾ ಹೋಗ್ತೇನೆ. ಸೊ ಇದು ಒಂದು ಹೊಸ ರಾಜಮನೆತನ ಆಗಿರೋದ್ರಿಂದ ಇದಕ್ಕೆ ನಾನು ಪಠ್ಯಕ್ರಮದಲ್ಲಿ ಏನಿದೆಯೋ ಅದನ್ನೇ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ನಾನು ಯಾವುದೇ ರೀತಿಯಾಗಿ ನನ್ನ ನೋಟ್ಸ್ನ ತಗೊಂಡು ನಾನು ಮಾಡ್ತಾ ಇಲ್ಲ. ಸೊ ಇದು ಸಂಪೂರ್ಣವಾಗಿ ಪಠ್ಯಕ್ರಮದಲ್ಲಿ ಏನಿದೆಯೋ ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಈ ತರಗತಿಗೆ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗ್ತಾ ಹೋಗಿ. ಸೊ ಈ ಅಹೋಮ್ ರಾಜಮನೆತನ ಎನ್ನುವುದು ಇತ್ತೀಚೆಗೆ ಕಂಡು ಬಂದಿರುವಂತಹ ಒಂದು ಪಠ್ಯಕ್ರಮದ ಹೊಸ ಒಂದು ರಾಜಮನೆತನ. ಆದ್ರೆ ಇತ್ತೀಚೆಗೆ ಇದಕ್ಕಿಂತ ಹಿಂದೆ ಯಾಕಿರ್ಲಿಲ್ಲ ಈ ರಾಜಮನೆತನ ಅನ್ನೋದಾದ್ರೆ, ಸೊ ನೀವೆಲ್ಲ ನನಗೆ ಮೊದಲ ಪಾಠ ಕೇಳಿರ್ತೀರ ಆಧಾರಗಳು ಎನ್ನುವಂಥದ್ದು. ಸೊ ಆಧಾರಗಳ ಒಂದು ಮೂಲವನ್ನು ಹುಡ್ಕೊಳ್ತಾ ಹೋದಾಗ ಕೆಲವೊಂದು ರಾಜಮನೆತನಗಳು ಸಿಗ್ತಾ ಹೋಗ್ತವೆ. ಸೊ ಅದರಲ್ಲಿ ಅತಿ ಪ್ರಮುಖವಾದ ರಾಜಮನೆತನ ಯಾವುದು ಅಂತಂದ್ರೆ ಅದು ಅಹೋಮ್ ರಾಜಮನೆತನ. ಈ ಅಹೋಮ್ ರಾಜಮನೆತನ ಮೂಲತಃ ಮಂಗೋಲ್ ಜನಾಂಗದ ಶಾನ್ ಬುಡಕಟ್ಟಿಗೆ ಸೇರಿದ ಒಂದು ಬಣ. ಇವರು 13ನೇ ಶತಮಾನದ ಪ್ರಾರಂಭದಲ್ಲಿ ಈಗಿನ ಮಯನ್ಮಾರ್ ಮತ್ತೆ ಥಾಯ್ಲೆಂಡ್ನ ದೇಶಗಳಿಂದ ಬಂದು ಭಾರತದ ಅಸ್ಸಾಂ ಭಾಗದಲ್ಲಿ ನೆಲೆಸ್ತಾರೆ. ಸೊ ನೀವೆಲ್ಲ ಭಾರತದ ಮ್ಯಾಪ್ ಅನ್ನು ನೋಡಿರ್ಬೋದು. ಸೊ ಭಾರತದ ಮ್ಯಾಪ್ ಅಲ್ಲಿ ಸೊ ಈ ಒಂದು ವಿಭಾಗದಲ್ಲಿ ಮ್ಯಾಪ್ ಅಲ್ಲಿ ಸೊ ಏನ್ ಈ ಭಾಗದಲ್ಲಿದೆ, ಸೊ ಈ ಭಾಗದಲ್ಲಿ ಒಂದು ಅಸ್ಸಾಂ ಭಾಗದಲ್ಲಿ ನೆಲೆಸ್ತಾ ಹೋಗ್ತಾರೆ. ಆಕ್ಚುಲಿ ಈ ಒಂದು ಅಸ್ಸಾಂಗೆ ಹೆಸರು ಬರೋಕ್ಕೆ ಕಾರಣನೇ ಅಹೋಮ್ ರಾಜಮನೆತನ. ಸೊ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸ್ತಾರೆ. ಹೊರಗಿನಿಂದ ಬಂದವರಾದ್ರೂ ಇವರು ಬೇಗನೆ ಭಾರತದ ಸಂಸ್ಕೃತಿಯನ್ನ ತಮ್ಮದಾಗಿಸ್ಕೊಳ್ತಾ ಹೋಗ್ತಾರೆ. ಇನ್ನು ಇವರು ಎಷ್ಟರಲ್ಲಿ ಸ್ಥಾಪನೆ ಮಾಡ್ತಾರೆ ಅಂತಂದ್ರೆ ಇವರ ಒಂದು ಸಾಮ್ರಾಜ್ಯವನ್ನ ಕ್ರಿಸ್ತಶಕ 1228ರಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ. ಸೊ ಇವರ ಯಾವುದೇ ಒಂದು ರಾಜಮನೆತನ ಆಗ್ಲಿ ಅದಕ್ಕೆ ನಾವೇನ್ ಮಾಡ್ತೀವಿ, ಒಂದು ಪ್ರಮುಖ ಸ್ಥಾಪಕನನ್ನ ಇಡ್ತೇವೆ, ಅಥವಾ ಪ್ರಮುಖ ಒಬ್ಬ ರಾಜಮನೆತನದ ಅರಸ ಆಗಿರ್ಬೋದು ಅಥವಾ ಅದರ ಸ್ಥಾಪಕ ಆಗಿರ್ಬೋದು. ಸೊ ಇವ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ತವೆ. ಸೊ ಅದರಲ್ಲಿ ಪ್ರಮುಖವಾಗಿ ಯಾರು ಅಂತಂದ್ರೆ ಸುಕಪ ಇದರ ಸ್ಥಾಪಕ. ಸೊ ಇವರ ಮೊದಲ ರಾಜಧಾನಿ ಯಾವ್ದಾಗಿತ್ತು ಅಂತಂದ್ರೆ ಚರಾಯ್ ಡಾಯ್ ಎನ್ನುವಂಥದ್ದು. ಸೊ ಇವರು ಹೇಗೆ ಒಂದು ಮನೆತನ ಹೊರಗಡೆ ಬಂತ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಸೊ ಇವರು ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಇವ್ರು ಕೊಡ್ತಾರೆ ಅಂತಂದ್ರೆ, ಇವರು ದೆಹಲಿ ಸುಲ್ತಾನರಾದ ಖಿಲ್ಜಿಗಳು, ಲೋಧಿಗಳು ಮತ್ತೆ ಬಂಗಾಳದ ನವಾಬ್ ಸುಲ್ತಾನರಾದ ದಾಳಿಗಳನ್ನ ಹಿಮ್ಮೆಟ್ಟಿಸ್ತಾರೆ. ಮತ್ತೆ ಮೊಘಲ್ ದೊರೆ ಔರಂಗಜೇಬನು ಅಹೋಮ್ ರಾಜ್ಯವನ್ನ ವಶಪಡಿಸಿಕೊಳ್ಳಲೇಬೇಕೆಂದು ಹೊಂಚು ಹಾಕಿದನು. ಅವನ ಸೇನೆಯ ಮೊದಲು ಬಂಗಾಳದ ಮೇಲೆ ಮುತ್ತಿಗೆ ಹಾಕಿ ಅದನ್ನ ವಶಪಡಿಸಿಕೊಂಡು ನಂತರ ಬ್ರಹ್ಮಪುತ್ರ ನದಿಯ ಉದ್ದಕ್ಕೆ ಹೋಗಿ ಅಹೋಮ್ ರಾಜ್ಯವನ್ನ ತಲುಪಿತು. ಸೊ ನೀವೆಲ್ಲ ಇದೊಂದು ಇಂಡಿಯಾ ಮ್ಯಾಪ್ ಅಲ್ಲಿ ಇಲ್ಲಿ ಇಂಡಿಯಾ ಮ್ಯಾಪ್ ತೋರಿಸ್ತಾ ಹೋಗ್ತಾನೆ.
ಇಲ್ಲಿ ನೀವು ನೋಡ್ಬೋದು. ಸೊ ಇದು ಈ ಭಾಗ ಏನಿದೆ, ಸೊ ಏನ್ ನಿಮ್ಗೆ ಡಾರ್ಕ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆಯೋ ಇದೆಲ್ಲ ಒಂದು ಅಹೋಮ್ ರಾಜಮನೆತನ. ಸೊ ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೇನೆ. ಸೊ ಇದೆಲ್ಲ ಅಹೋಮ್ ರಾಜಮನೆತನ, ಸಂಪೂರ್ಣವಾಗಿಷ್ಟು ಅಹೋಮ್ ರಾಜಮನೆತನ ಆಗಿದೆ. ಸೊ ಇದು ಯಾವ ನದಿ ದಂಡೆ ಮೇಲೆ, ಸೊ ಇಲ್ಲಿ ಇದ್ರ ಮಧ್ಯೆ ಒಂದು ನದಿ ಹರ್ಕೊಂಡು ಹೋಗಿದೆ. ಸೊ ಯಾವ ನದಿ ಇದು? ಬ್ರಹ್ಮಪುತ್ರ ನದಿ. ಸೊ ಇನ್ನು ಅಹೋಮ್ ಸಾಮ್ರಾಜ್ಯ ಎಲ್ಲಿತ್ತು ಅಂತಂದ್ರೆ, ಸೊ ನೀವು ಇಲ್ಲಿ ಈ ಭಾಗದಲ್ಲಿ ನೋಡ್ಬೋದು. ಸೊ ನಾನು ಇಲ್ಲಿ ಬೇರೆ ಪೆನಲ್ಲಿ ಮಾರ್ಕ್ ಮಾಡ್ತಾ ಹೋಗ್ತೇನೆ. ಸೊ ಇಲ್ಲಿ ನಾವು ಅಹೋಮ್ ಸಾಮ್ರಾಜ್ಯವನ್ನ ಕಾಣ್ತಾ ಹೋಗ್ತೇವೆ. ಸೊ ಇದು ಎಲ್ಲಿ ಅಂತಂದ್ರೆ ಭಾರತದ ಒಂದು ನಕ್ಷೆಯಲ್ಲಿ. ಸೊ ಈ ರೀತಿಯಾಗಿ ಒಂದು ನಕ್ಷೆಯನ್ನ ಬಂದಾಗ ಸೊ ಇಲ್ಲಿ ನಾವು ಅಸ್ಸಾಂನಲ್ಲಿ ಈ ಅಹೋಮ್ ಸಾಮ್ರಾಜ್ಯವನ್ನ ಕಾಣ್ತಾ ಹೋಗ್ತೇವೆ. ಸೊ ಇದನ್ನ ಯಾರೀಗ ಆಳ್ವಿಕೆ ಮಾಡಕ್ ಬಂದ್ರು ಅಂತಂದ್ರೆ ಔರಂಗಜೇಬ ಆಳ್ವಿಕೆ ಮಾಡಕ್ ಬಂದ. ಸೊ ಏನಕ್ಕೆ ಅಂತಂದ್ರೆ ಅವ್ರು ಈಗಾಗ್ಲೇ ಖಿಲ್ಜಿಗಳನ್ನ, ಅದೇ ರೀತಿಯಾಗಿ ಲೋಧಿಗಳನ್ನ, ಬಂಗಾಳದ ಸುಲ್ತಾನರನ್ನ ಸೋಲ್ಸಿದ್ದಾರೆ. ಸೊ ಅದಾದ ನಂತರ ಬರುವಂತ ಮೊಘಲ್ ದೊರೆಯಾದಂತ ಔರಂಗಜೇಬ ಏನಾದ್ರೂ ಮಾಡಿ ಈ ಅಹೋಮ್ ರಾಜ್ಯವನ್ನ ವಶಪಡಿಸ್ಕೊಳ್ಳೇಬೇಕು ಅಂತ ಹೇಳಿ ಒಂದು ಮೋಸದ ಬಲೆಯನ್ನ ಹಾಕಿ ಬಂಗಾಳದ ಮೇಲೆ ಮುತ್ತಿಗೆ ಹಾಕಿ ಅವನು ಏನ್ ಮಾಡ್ತಾನೆ, ಬ್ರಹ್ಮಪುತ್ರ ನದಿ ಜೊತೆಗೆ ಆ ಒಂದು ಅಹೋಮ್ ಸಾಮ್ರಾಜ್ಯವನ್ನ ತಲುಪ್ತಾನೆ. ಸೊ ಅಲ್ಲಿ ಒಂದು ಭೀಕರ ಯುದ್ಧದಿಂದಾಗಿ ಅಹೋಮ್ ಸಾಮ್ರಾಜ್ಯವು ತನ್ನ ದೊಡ್ಡ ಭೂಭಾಗವನ್ನ ಕಳ್ಕೊಳ್ಳುತ್ತೆ. ಅದಾದ ನಂತರ ಅಹೋಮ್ ರಾಜನಾದ ಜಯಧ್ವಜ ಸಿಂಗನು ಅತ್ಯಂತ ಅಪಮಾನಕರವಾಗಿ ಒಪ್ಪಂದಕ್ಕೆ ಬರಲೇಬೇಕಾಯ್ತು. ಅಂತಂದ್ರೆ ಇದು ಒಂದು ಕೇವಲ ಒಂದು ಯುದ್ಧದಿಂದ ಇದು ಒಂದು ಅವನತಿಯನ್ನ ಹೊಂದ್ಕೊಳ್ತಾ ಹೋಗುತ್ತೆ ಅಂತ ಒಂದು ಚಿಕ್ಕ ಸಾಮ್ರಾಜ್ಯ ಇದಾಗಿರುತ್ತೆ. ಇನ್ನ ಈ ಜಯಧ್ವಜನ ಮರಣ ನಂತರ ಚಕ್ರಧ್ವಜ ಸಿಂಗನು ಅಹೋಮ್ ರಾಜ್ಯದ ಅರಸನಾಗಿದ್ದನು. ಲಚಿತ್ ಎನ್ನುವವನು ಅವನ ಮುಖ್ಯ ಸೇನಾಧಿಪತಿಯಾಗಿದ್ದನು. ಸೊ ಲಚಿತ್ ಬಗ್ಗೆ ಒಮ್ಮೆ ಟೆಟ್ಟಲ್ಲಿ ಕೇಳಿದರೆ, ಟೆಟ್ಟಲ್ಲಿ ಅಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳಿದರೆ, ಮತ್ತೆ ಟೆಟ್ಟಲ್ಲಿ ಕೇಳಿರುವಂತ ಒಂದು ಪ್ರಶ್ನೆ ಏನು ಅಂತಂದ್ರೆ, ಸೊ ಇಲ್ಲಿದೆ. ಸೊ ಅಹೋಮ್ ರಾಜಮನೆತನದ ಸ್ಥಾಪಕ ಯಾರು ಎನ್ನುವಂಥದ್ದು. ಸೊ ಯಾರು? ಸುಕಪ ಅಹೋಮ್ ರಾಜಮನೆತನದ ಸ್ಥಾಪಕ ಆಗಿರ್ತಾನೆ. ಇನ್ನ ಮುಂದಕ್ಕೆ ಸೊ ಯಾರ ಒಂದು ಮುಖ್ಯ ಸೇನಾಧಿಪತಿ ಆಗಿರ್ತಾನೆ? ಲಚಿತ್ ಎನ್ನುವವನು ಚಕ್ರಧ್ವಜ ಸಿಂಗನ ಒಂದು ಪ್ರಮುಖ ಒಬ್ಬ ಅರಸನಾಗಿರ್ತಾನೆ. ಅವನ ಒಬ್ಬ ಸೇನಾಧಿಪತಿ ಯಾರಾಗಿರ್ತಾನೆ? ಲಚಿತ್ ಆಗಿರ್ತಾನೆ. ಸೊ ಅವನು ಒಬ್ಬ ಮುಖ್ಯ ಸೇನಾಧಿಪತಿ ಆಗಿರ್ತಾನೆ. ಸೊ ಅವರಲ್ಲಿ ಸೇನಾಧಿಪತಿಗಳನ್ನ ಬೋರ್ಫುಖನ್ ಅಂತ ಕರೀತಾ ಇರ್ತಾರೆ. ಆದ್ರಿಂದ ಆ ಲಚಿತ್ಗೆ ಲಚಿತ್ ಬೋರ್ಫುಖನ್ ಅಂತ ಒಂದು ಹೆಸರು ಬರುತ್ತೆ. ಸೊ ಬೋರ್ಫುಖನ್ ಅಂದ್ರು ಸೇನಾಧಿಪತಿ ಎಂಬ ಅರ್ಥವನ್ನ ನೀಡ್ತಾ ಹೋಗುತ್ತೆ. ಅವನು ಅಹೋಮ್ ಸೈನ್ಯವನ್ನ ಬಲಪಡಿಸಿದನಲ್ಲದೆ ಶಸ್ತ್ರಾಸ್ತ್ರಗಳನ್ನ ಆಧುನಿಕಗೊಳಿಸಿದನು. ಮೊಘಲರನ್ನ ಅಹೋಮಿ ನೆಲದಿಂದ ಓಡಿಸಬೇಕೆಂದು ಮೊದಲು ಇಟಕುಲಿ ಕೋಟೆಯನ್ನ ವಶಪಡಿಸಿಕೊಂಡನು. ಸೊ ಈ ಕೋಟೆಗೆ ಮುತ್ತಿಗೆ ಹಾಕಿಸಿ ಅಲ್ಲಿದ್ದ ಮೊಘಲ್ ಅಧಿಕಾರಿಗಳನ್ನ ಮತ್ತು ಸೈನಿಕರನ್ನ ಓಡಿಸಿದನು. ಹೀಗೆ ಗುವಾಹಟಿಯು ಅಹೋಮ್ ರಾಜ್ಯಕ್ಕೆ ಮರಳಿ ಬಂತು ಅಂತ ಇದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ಈ ಮನೆತನದಲ್ಲಿ ಒಂದು ಪ್ರಮುಖ ಕಾಳಗ ಆಗುತ್ತೆ. ಸೊ ಎರಡು ಕಾಳಗಗಳಾಗುತ್ತೆ. ಸೊ ನೀವು ಟೆಟ್ನ ಒಂದು ವಿಷಯದ ಆಧಾರಿತವಾಗಿ ಈ ಎರಡು ಕಾಳಗಗಳನ್ನ ನೆನಪಿಡ್ಲೇಬೇಕಾಗುತ್ತೆ. ಯಾವುದು ಅಂತಂದ್ರೆ ಒಂದು ಆಲ್ಬೋಯ್ ಕಾಳಗ.
ಸೊ ಈ ಆಲ್ಬಾಯ್ ಕಾಳಗ ಏನು ಅಂತಂದ್ರೆ, ಆ ನಂತರದಲ್ಲಿ ಆಲ್ಬಾಯ್ ಮೈದಾನದಲ್ಲಿ ಯಾರ್ಯಾರ ನಡುವೆ ನಡೀತು ಅಂದ್ರೆ ಮೊಘಲ್ ಮತ್ತೆ ಅಹೋಮ್ ಸೇನೆಗಳ ನಡುವೆ ಭೀಕರ ಕಾಳಗ ಆಯ್ತು. ಈ ಕಾಳಗದಲ್ಲಿ ಅಹೋಮ್ ಗೆಲುವನ್ನು ಸಾಧಿಸಿದರೂ ಸಾಕಷ್ಟು ಸೈನಿಕರನ್ನ ಕಳೆದುಕೊಂಡಿತು ಅಂತ ಹೇಳಿದ್ರೆ. ಸೊ ಇದು ಈ ಕಾಳಗ ತುಂಬಾ ಇಂಪಾರ್ಟೆಂಟ್. ಸೊ ಆಲ್ಬಾಯ್ ಕಾಳಗ ಯಾರ ಮಧ್ಯೆ ನಡೀತು ಅಂತಂದ್ರೆ ಮೊಘಲ್ ಮತ್ತೆ ಅಹೋಮ್ ಸೇನೆಗಳ ನಡುವೆ ನಡೆಯಿತು. ಸೊ ಯಾರು ಈ ಯುದ್ಧದಲ್ಲಿ ಗೆದ್ರು ಅಂತಂದ್ರೆ ಅಹೋಮ್ ರಾಜಮನೆತನ ಈ ಎರಡೂ ಸೇನೆಗಳ ಮಧ್ಯೆ ಗೆಲ್ತಾ ಹೋಗುತ್ತೆ. ಇನ್ನ ಅತಿ ಪ್ರಮುಖವಾಗಿ ಒಂದು ಪ್ರಮುಖ ಸಂಗ್ರಾಮ ಯಾವುದು ಅಂತಂದ್ರೆ ಸರಾಯ್ ಘಾಟ್ ಸಂಗ್ರಾಮ ಎನ್ನುವಂಥದ್ದು. ಸೊ ಆ 1670ರಲ್ಲಿ ಚಕ್ರಧ್ವಜ ಸಿಂಗನು ತೀರಿಕೊಂಡ ಬಳಿಕ ಉದಯಾದಿತ್ಯ ಸಿಂಗನು ಅಧಿಕಾರಕ್ಕೆ ಬರ್ತಾನೆ. ಇವನು ಸಹ ಮೊಘಲರನ್ನ ಆಕ್ರಮಣವಾಗಿ ಎದುರಿಸಬೇಕಾಯ್ತು. 1671ರಲ್ಲಿ ಸರಾಯ್ ಘಾಟ್ ಎಂಬಲ್ಲಿ ಮೊಘಲ್ ಮತ್ತೆ ಅಹೋಮ್ ಸೇನೆಗಳು ಎದುರಾದವು. ಸೊ ಇದು ಕೆಟ್ಟಲ್ಲಿ ಒಂದು 2-3 ಬಾರಿ ಕೇಳುವಂತ ಪ್ರಶ್ನೆ ಇದಾಗಿದೆ ಸರಾಯ್ ಘಾಟ್ ಸಂಗ್ರಾಮದ ಆಧಾರಿತವಾಗಿ. ಸೊ ಯಾರ ಮಧ್ಯೆ ನಡೆಯುತ್ತೆ, ಸೊ ಎಲ್ಲಿ ನಡೆಯುತ್ತೆ ಅಂತಂದ್ರೆ ಸರಾಯ್ ಘಾಟ್ ಎಂಬಲ್ಲಿ ನಡೆಯುತ್ತೆ. ಸೊ ಯಾರ ಮಧ್ಯೆ ನಡೆಯುತ್ತೆ ಅಂತಂದ್ರೆ ಮೊಘಲರು ಮತ್ತೆ ಅಹೋಮ್ ಸೇನೆಗಳ ಮಧ್ಯೆ ನಡೆಯುತ್ತೆ. ಸೊ ನೀವು ಸಂಗ್ರಾಮಗಳನ್ನ ನೆನ್ಪಿಡೋದು ತುಂಬಾ ಈಸಿ. ಏನಕ್ಕೆ ಅಂತಂದ್ರೆ ಇವೆಲ್ಲ ಆಲ್ಮೋಸ್ಟ್ ಆಗುವಂಥದ್ದು ಮೊಘಲರು ಮತ್ತೆ ಅಹೋಮ್ ಸೇನೆಗಳ ಮಧ್ಯೆನೆ. ಸೊ ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ಔರಂಗಜೇಬ್ ಸೊ ಏನಿದನೋ ಅವನ ಒಂದು ಕೊನೆಯಾಗಿ ಅವನೊಂದು ಆಡಳಿತ ಮಾಡ್ತಾನೆ, ಒಂದು ಆಳ್ವಿಕೆ ಏನು ಒಂದು ದಬ್ಬಾಳಿಕೆ ಒಂದು ಮೋಸದ ಮೇಲೆ ಅಹೋಮ್ ಒಂದು ರಾಜಮನೆತನದ ಮೇಲೆ ಬಂದು ಅದನ್ನ ನಿರ್ನಾಮ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟ್, ಈ ಬ್ರಹ್ಮಪುತ್ರ ನದಿಯ ಮೇಲೆ ನಡೆದ ಈ ನೌಕಾಯುದ್ಧೆಯಲ್ಲಿ ಅಹೋಮ್ ಸೇನೆಯು ಪ್ರಬಲವಾದ ಮೊಘಲ್ ಸೇನೆಯ ಮೇಲೆ ಗೆಲುವನ್ನು ಸಾಧಿಸಿತು. ಈ ಯುದ್ಧವು ಮುಗಿದ ವರ್ಷದಲ್ಲೇ ಲಚಿತ್ ತೀವ್ರ ಅನಾರೋಗ್ಯದಿಂದ ತೀರಿಕೊಂಡನು. ಸೊ ಇಲ್ಲಿ ನಿಮಗೆ ಈ ಪಾಠದಲ್ಲಿ ಬರುವಂತಹ ಇಬ್ಬರು ಪ್ರಮುಖ ವ್ಯಕ್ತಿಗಳು ಯಾರು ಅಂತಂದ್ರೆ ಒಂದು ಸುಕಪ ಮತ್ತೆ ಇನ್ನೊಂದು ಲಚಿತ್ ಎನ್ನುವಂತ. ಲಚಿತ್ ಒಬ್ಬ ಸೇನಾಧಿಪತಿ ಆದ್ರೆ ಸುಕಪ ಈ ಸಂಸ್ಥೆ ಈ ಒಂದು ಸಾಮ್ರಾಜ್ಯದ ಸ್ಥಾಪಕ ಆಗಿರ್ತಾನೆ. ಇನ್ನ ಕೊನೆಯ ಅಹೋಮ್ ಅಂದ್ರೆ ಈ ಒಂದು ಅಹೋಮ್ ರಾಜಮನೆತನ ಹೇಗೆ ಕೊನೆಗೊಳ್ತು, ಸೊ ಮೊಘಲರು ಅದನ್ನ ಯಾವ ರೀತಿಯಾಗಿ ಅವನತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ತಾ ಹೋಗೋಣ. ಸೊ ಅದನ್ನ ಯಾವ ರೀತಿಯಾಗಿ ಅವನತಿ ಆಯ್ತು ಅಂತಂದ್ರೆ ಅಹೋಮ್ ಮೊಘಲರ ಕೊನೆಯ ಯುದ್ಧ 1682ರಲ್ಲಿ ನಡೆಯುತ್ತೆ. ಆಗ ಗದಾಧರ್ ಸಿಂಗನು ರಾಜನಾಗಿದ್ದನು. ಮೊಘಲ ಸೇನೆಯು ಅತ್ಯಂತ ಯಶಸ್ವಿಯಾಗಿ ಸೋಲಿಸಿ ಓಡಿಸಿದ ಗದಾಧರ್ ಸಿಂಗ್ ಮೊಘಲರ ವಶದಲ್ಲಿದ್ದ ಎಲ್ಲಾ ಅಹೋಮ್ ಪ್ರಾಂತ್ಯಗಳನ್ನು ತನ್ನ ಕೈಗೆ ತೆಗೆದುಕೊಂಡು ಕಾಮರೂಪವನ್ನು ಗೆದ್ದುಕೊಂಡನು. ಮಾತ್ರವಲ್ಲ, ಮೊಘಲರನ್ನ ಬ್ರಹ್ಮಪುತ್ರದ ಎಲ್ಲಾ ಭೂಭಾಗಗಳಿಂದ ಓಡಿಸಿ ಮಾನಸ ನದಿಯವರೆಗೆ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿದನು. ಸೊ ನೀವು ಈ ಪಾಠ ಇಷ್ಟೊತ್ತು ಕೇಳಿದಾಗ ನಿಮಗೆ ಏನಂತ ಒಂದು ಅನಿಸ್ತಾ ಇದೆ ಅಂತಂದ್ರೆ, ಸೊ ನೀವು ಪದೇ ಪದೇ ನೋಡ್ತಾ ಹೋಗ್ಬೋದು, ಇಲ್ಲಿ ಮೊಘಲರು ಸೋಲ್ತಾನೆ ಹೋಗ್ತಾರೆ. ಪ್ರತಿ ಬಾರಿ ಮೊಘಲರು ಅಹೋಮ್ ರಾಜಮನೆತನದ ಮೇಲೆ ಯುದ್ಧದಲ್ಲಿ ಸೋಲ್ತಾ ಹೋಗ್ತಾರೆ. ಸೊ ನೀವು ಮೊಘಲರ ಬಗ್ಗೆ ಕೇಳಬಹುದು. ಸೊ ಅವರು ಇಡೀ ನಮ್ಮ ಒಂದು ಮಧ್ಯಯುಗದ ಇತಿಹಾಸದಲ್ಲಿ ಅತಿ ಪ್ರಮುಖರಾಗ್ತಾ ಹೋಗ್ತಾರೆ ಆ ಒಂದು ಮೊಘಲ್ ಸಾಮ್ರಾಜ್ಯ ಅನ್ನುವಂಥದ್ದು. ಆದ್ರೆ ಅವರು ಅನೇಕ ಬಾರಿ ಯಾರ ಮೇಲೆ ಸೋಲ್ತಾ ಹೋಗ್ತಾರೆ ಅಂತಂದ್ರೆ ಅಹೋಮ್ ರಾಜಮನೆತನದ ಮೇಲೆ ಸೋಲ್ತಾ ಹೋಗ್ತಾರೆ. ಅದಕ್ಕೆ ಅಹೋಮ್ ರಾಜಮನೆತನ ಇದು ಇಷ್ಟು ಪ್ರಮುಖತೆಯನ್ನ ಹೊಂದಿದೆ. ಸೊ ಅಹೋಮ್ ರಾಜರು ಒಟ್ಟು 6 ಸ್ಥಳಗಳನ್ನ ತಮ್ಮ ರಾಜಧಾನಿಯಾಗಿ ಕಾಲ ಕಾಲಕ್ಕೆ ಅಭಿವೃದ್ಧಿ ಪಡಿಸ್ತಾ ಬಂದ್ರು. ಭಾರತದ ಇಡೀ ಈಶಾನ್ಯ ಭಾಗವನ್ನು ಒಂದುಗೂಡಿಸಿ ಆಳಿದ್ದು ಇವರ ಸಾಧನೆಯಾಗಿದೆ. ಮೊಘಲರಿಗೆ ಅಹೋಮ್ ರಾಜರು ದಶಕಗಳುದ್ದ ಪ್ರಬಲ ಪ್ರತಿರೋಧ ಒಡ್ಡುತ್ತಲೇ ಅವರನ್ನ 17 ಚಿಕ್ಕ ದೊಡ್ಡ ಯುದ್ಧಗಳಲ್ಲಿ ಸೋಲಿಸಿದ್ರು. ಸೊ ನಾನು ಈಗಾಗಲೇ ಹೇಳಿದೆ, ಸೊ ಯಾಕೆ ಇವರು ಹೆವಿ ಇಂಪಾರ್ಟೆಂಟ್ ಅನ್ನುವಂಥದ್ದು.
ಸೊ 17 ಚಿಕ್ಕ ಮತ್ತು ದೊಡ್ಡ ಯುದ್ಧಗಳಲ್ಲಿ ಸೋಲಿಸ್ತಾ ಹೋಗ್ತಾರೆ. ಸೊ ನಾವು ಈ ಮೊಘಲರನ್ನ ಅಷ್ಟು ಬಾರಿ ಯಾವುದೇ ಒಂದು ಮನೆತನ ಅವ್ರನ್ನ ಸೋಲಿಸಿದ್ದೇ ಇಲ್ಲ. ಇನ್ನ 1228ರಲ್ಲಿ ಸ್ಥಾಪನೆಯಾದ ಈ ಸಾಮ್ರಾಜ್ಯವು 598 ವರ್ಷಗಳ ಕಾಲ ದೀರ್ಘ ಆಡಳಿತವನ್ನು ನಡೆಸಿ 1826ರಲ್ಲಿ ಕೊನೆಗೊಳ್ತಾ ಹೋಗುತ್ತೆ. ಸೊ ಅಂದ್ರೆ ಇದು ಒಟ್ಟು ಎಷ್ಟು ವರ್ಷಗಳ ಆಳ್ವಿಕೆ ನಡೆಸ್ತು? 598, ಸರಿಸುಮಾರು 6 ಶತಮಾನಗಳ ಕಾಲ ಒಂದು ಆಳ್ವಿಕೆಯನ್ನು ನಡೆಸ್ತಾ ಹೋಗುತ್ತೆ. ಸೊ ನಿಮಗೆ ಇಲ್ಲಿಂದ TETಗೆ ಏನ್ ಪ್ರಶ್ನೆಗಳನ್ನ ಬರ್ಬೋದು ಅನ್ನೋದನ್ನ ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಏನೆಲ್ಲ TETಗೆ ಕ್ವಶನ್ಸ್ ಬರ್ತವೆ ಅಂತಂತಂದ್ರೆ, ಸೊ ಫಸ್ಟ್ಗೆ ಒಂದ್ ನಿಮಿಷ. ಸೊ ಇಲ್ಲಿ ನಿಮಗೆ ಅತಿ ಪ್ರಮುಖವಾಗಿ ಸೊ ಇದು ಅಹೋಮ್ ರಾಜಮನೆತನ ಲಾಂಛನ ಆಗಿದೆ. ಸೊ ಇಲ್ಲಿ ಈ ಕಡೆ ಬಂದಿರುವಂತಹ ಚಿತ್ರ ಯಾವ್ದು ಅಂತಂದ್ರೆ ಸುಕಪ ಈ ಮನೆತನದ ಸ್ಥಾಪಕ ಆಗಿದ್ದಾನೆ. ಸೊ ಇಲ್ಲಿ ನಿಮಗೆ ಟೆಟ್ಟಲ್ಲಿ ಕೇಳುವಂತ ಪ್ರಶ್ನೆಗಳೇನಂತಂದ್ರೆ, ಅಹೋಮ್ ರಾಜಮನೆತನ ಯಾವ ಒಂದು ಜನಾಂಗಕ್ಕೆ ಸೇರಿರುವಂತದ್ದಾಗಿದೆ? ಸೊ ಅವ್ರು ಮೂಲತಃ ಮಂಗೋಲ್ ಜನಾಂಗದ ಶಾನ್ ಬುಡಕಟ್ಟಿಗೆ ಸೇರಿರುವಂತವ್ರು. ಸೊ ನಿಮಗೆ ಬುಡಕಟ್ಟುಗಳು ಅಂದ ತಕ್ಷಣ ನಿಮ್ಗೆ ನೆನಪು ಬರೋದು ಯಾರು? ಕುಶಾಣರು. ಸೊ ಕುಶಾಣರು ಯೂಚಿ ಬುಡಕಟ್ಟಿಗೆ ಸೇರಿದ್ರೆ ಅಹೋಮ್ ರಾಜಮನೆತನ ಶಾನ್ ಬುಡಕಟ್ಟಿಗೆ ಸೇರಿದ ಒಂದು ಬಣ. ಸೊ ಅದರಿಂದ ಟೆಟ್ಟಿಗೆ ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟು. ಇನ್ನ ನೆಕ್ಸ್ಟ್ ಯಾವ ಪಾಯಿಂಟ್ ಅಂತಂದ್ರೆ, ಸೊ ಇವಾಗ ಇವರ ಯಾವಾಗ ಸ್ಥಾಪನೆ ಆಯಿತು, ಯಾವಾಗ ಕೊನೆಗೊಳ್ತು ಅಂತ ಎಲ್ಲೂ ಕೇಳೋದಿಲ್ಲ. ಸೊ ಆದ್ರೆ ಯಾರು ಅವರ ಸ್ಥಾಪಕ, ಯಾವುದು ಅವರ ರಾಜಧಾನಿ ಆಗಿತ್ತು ಅನ್ನೋದು ಕೇಳ್ತಾ ಹೋಗ್ತಾರೆ. ಆದ್ರಿಂದ ಸುಕಪ ಈ ಮನೆತನದ ಸ್ಥಾಪಕ ಆಗಿರ್ತಾನೆ, ಮತ್ತೆ ಚರಾಯ್ಡಾಯ್ ಇವರ ಮೊದಲ ರಾಜಧಾನಿ. ಸೊ ಇಲ್ಲಿ ಎಷ್ಟು ಪಾಯಿಂಟ್ ಆಯ್ತು? 3 ಪಾಯಿಂಟ್ ಇಲ್ಲಿಗೆ TETಗೆ ಹೆವಿ ಇಂಪಾರ್ಟೆಂಟ್ ಆಯ್ತು. ಇನ್ನು ನೆಕ್ಸ್ಟ್ ಇವರ ಮೇಲೆ ಅತಿಯಾಗಿ ಆಕ್ರಮಣ ಮಾಡಿದಂತ ಒಂದು ದೊರೆ ಯಾರು ಅಂತಂದ್ರೆ ಔರಂಗಜೇಬ. ಔರಂಗಜೇಬ ಸಹ ಮೊಘಲರಿಗೆ ಬರ್ತಾ ಹೋಗ್ತಾನೆ. ಇನ್ನ ಅತಿ ಪ್ರಮುಖವಾಗಿ ಸೊ ಇಲ್ಲಿಗೆ 4 ಪಾಯಿಂಟ್ ಆಯ್ತು. ಇನ್ನ ಅಹೋಮ್ ರಾಜಮನೆತನ ಎಲ್ಲಿ ಬರುತ್ತೆ ಅನ್ನೋದು ನೋಡ್ತಾ ಹೋಗಿ. ಅಹೋಮ್ ರಾಜಮನೆತನ ಅಸ್ಸಾಂ ಭಾಗದಲ್ಲಿ ಬರ್ತಾ ಹೋಗುತ್ತೆ. ಅಸ್ಸಾಂಗೆ ಹೆಸರು ಬರಲೇ ಕಾರಣ ಅಹೋಮ್ ರಾಜಮನೆತನ. ಸೊ ಈ 5 point heavy important. Next Lachit ಎನ್ನುವವನು. ಸೊ ಇದು ಸಹ ಟೆಟ್ಟಿಗೆ ತುಂಬಾ ಇಂಪಾರ್ಟೆಂಟ್. ಲಚಿತ್ ಎನ್ನುವವನು ಒಬ್ಬ ಪ್ರಮುಖ ಸೇನಾಧಿಪತಿಯಾಗಿದ್ದ. ಏನಕ್ಕೆ ಸೇನಾಧಿಪತಿ ಆಗಿದ್ದ ಅಂತಂತಂದ್ರೆ, ಈ ಮೊಘಲರನ್ನ ತಮ್ಮ ಏನೋ ಆಲ್ಮೋಸ್ಟ್ ಆಕ್ರಮಣ ಮಾಡ್ಬಿಟ್ಟಿರ್ತಾರೆ. ಸೊ ಇನ್ನೇನು ರಾಜ್ಯವನ್ನ ಪಡ್ಕೊಳ್ಬೇಕು ಎನ್ನುವಂತ ಸಮಯದಲ್ಲಿ ಈ ಲಚಿತ್ ಬೋರ್ಫಕನ್ ಎನ್ನುವಂತವನು ಮತ್ತೆ ಅವರ ಸೈನ್ಯವನ್ನ, ಒಂದು ಭದ್ರವಾದ ಸೈನ್ಯವನ್ನ ಕಟ್ಟಿ ಮತ್ತೆ ಒಂದು ಮೊಘಲರನ್ನ ಹಿಮ್ಮೆಟ್ಟಿಸ್ತಾನೆ. ಸೊ ಅದರಿಂದ ಲಚಿತ್ ಬೋರ್ಫುಕನ್ ಸಹ ಇಂಪಾರ್ಟೆಂಟ್ ಆಗ್ತಾನೆ. ಸೊ ಇಲ್ಲಿಗೆ 6 ಪಾಯಿಂಟ್ ಆಯ್ತು. ಆಮೇಲೆ ಕಾಳಗಗಳು ತುಂಬಾ ಇಂಪಾರ್ಟೆಂಟ್. ಆಲ್ಬೋಯ್ ಕಾಳಗ. ಸೊ ಆಲ್ಬೋಯ್ ಕಾಳಗ ಯಾರ ಮಧ್ಯೆ ನಡೀತು ಅಂತ ಕೇಳ್ತಾರೆ. ಸೊ ಇದು 8ನೇ ಪಾಯಿಂಟ್ ಟೆಟ್ಗೆ. ಮೊಘಲ್ ಮತ್ತೆ ಅಹೋಮ್ ಸೇನೆಗಳ ಮಧ್ಯೆ ಆಲ್ಬೋಯ್ ಕಾಳಗ ನಡೆಯುತ್ತೆ. ಇನ್ನ ಹೆವಿ ಇಂಪಾರ್ಟೆಂಟ್ ಆಗಿ ಟೆಟ್ಗೆ ಏನ್ ಕೇಳ್ಬೋದು ಅಂತಂದ್ರೆ, ಈ ಮ್ಯಾಪ್ ನ ನೋಡಿ. ಸೊ ಅಹೋಮ್ ಮನೆತನ ಯಾವ ಒಂದು ನದಿ ದಂಡೆ ಮೇಲೆ, ಯಾವ ನದಿಗೆ ತುಂಬಾ ಹತ್ರ ಇತ್ತು ಅನ್ನೋದಾದ್ರೆ ಬ್ರಹ್ಮಪುತ್ರ ನದಿ ದಂಡೆ ಮೇಲೆ ಇರುವಂತದ್ದು ಇದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬ್ಲಾಕ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆ. ಸೊ ಬ್ರಹ್ಮಪುತ್ರ ನದಿ ದಂಡೆ ಮೇಲೆ ಇರುವಂತದ್ದು. ಸೊ ಇದು ನಿಮ್ಗೆ 9ನೇ ಪಾಯಿಂಟ್ ಆಗುತ್ತೆ. ಇನ್ನ ನೆಕ್ಸ್ಟ್ 10ನೇ ಪಾಯಿಂಟ್ ಹೆವಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಸರಾಯ್ಘಾಟ್ ಸಂಗ್ರಾಮ.
ಸೊ ಇದು 1670 ಮತ್ತೆ 71ರಲ್ಲಿ ನಡೀತಾ ಹೋಗುತ್ತೆ. ಸೊ ಇದು ಯಾರ ಮಧ್ಯೆ ನಡೀತೆ ಅಂತಂದ್ರೆ, ಸೊ ನಿಮಗೆ ಹೆವಿ ಇಂಪಾರ್ಟೆಂಟ್ ಇಲ್ಲಿ ಇಯರ್ ತುಂಬಾ ಇಂಪಾರ್ಟೆಂಟ್, ಸರಾಯಿಘಾಟ್ ಸಂಗ್ರಾಮ ಇಯರ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ನಿಮಗೆ ಟೆಟ್ ಅಲ್ಲಿ ಕೇಳುವಂತ ಪ್ರಶ್ನೆಗಳಾಗಿರುತ್ತೆ. ಸೊ ಇದು 10ನೇ ಪಾಯಿಂಟ್ ಅಂತ ನಾನು ಇಲ್ಲಿ ಬರಿತಾ ಇದ್ದೇನೆ. ಸೊ ನೆಕ್ಸ್ಟ್ ಮುಂದೆ ಯಾವ್ದು ಅಂತಂದ್ರೆ ಅಹೋಮ್ ಮನೆತನದ ಒಂದು ಕೊನೆ ಅವನತಿ ಯಾವ ರೀತಿಯಾಗಾಯ್ತು ಮತ್ತೆ ಅವರು ಏನೆಲ್ಲ ಸಾಧನೆಗಳು ಮಾಡಿದ್ರು. ಸೊ ಅವರ ಸಾಧನೆ ಅತಿ ಪ್ರಮುಖವಾಗಿ ಏನು, ಸೊ ಸಾಧನೆ ಏನು ಅಂತಂದ್ರೆ ಮೊಘಲರನ್ನ 17 ಬಾರಿ ಚಿಕ್ಕ ಮತ್ತೆ ದೊಡ್ಡ ಯುದ್ಧಗಳಲ್ಲಿ ಸೋಲಿಸಿದ್ದು. ಸೊ ಇದನ್ನ ನೆನ್ಪಿಡಿ. ಸೊ ಇಲ್ಲಿ ಇವ್ರಿಗೆ ಹೆವಿ ಇಂಪಾರ್ಟೆಂಟ್ ಆಗಿ ಬರೋದೇ ಅವರ ಸಾಧನೆ. ಸೊ ಇಲ್ಲಿಗೆ 11 ಪಾಯಿಂಟ್ ಆಯ್ತು. ಸೊ ಇನ್ನ ಇವೇ ಇಷ್ಟೇ. ಸೊ ನಿಮಗೆ ಅತಿ ಹೆಚ್ಚಾಗಿ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಹೋಗಲ್ಲ. ಇನ್ನ ಮುಂದೆ ಅತಿ ಪ್ರಮುಖವಾಗಿ ಭಾರತದಲ್ಲಿ ಮೊಘಲರ ಆಳ್ವಿಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನ ಇಲ್ಲಿ ಮೊಘಲರ ಆಡಳಿತ, ದೆಹಲಿ ಸುಲ್ತಾನರ ಆಡಳಿತ ಅಂದ್ರೆ ನಾವೀಗೆಲ್ಲ ಏನೆಲ್ಲ ಮಾಡಿದ್ನೋ, ಸೊ ಇಷ್ಟು ದಿನ ತರಗತಿಗಳು ನಾನೆಲ್ಲ ಏನೆಲ್ಲ ಮಾಡಿದಿನೋ ಇಲ್ಲಿಗೆ ನಮಗೆ ಸಂಪೂರ್ಣವಾಗಿ ಪೂರ್ವ ಇತಿಹಾಸದ ಕಾಲ ಮುಗೀತು. ಈಗ ಮಧ್ಯಯುಗದ ಭಾರತದ ಕಡೆಗೆ ನಾವು ತೆರಳ್ತಾ ಇದ್ದೇವೆ. ಸೊ ವೀಕ್ಷಕರೇ, ಇದಾಗಿತ್ತು ಹಿಂದಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನೀವು ನಮ್ಮ ಚಾನಲ್ನ ಜಾಯಿನ್ ಆಗ್ಬೋದು. ಅದೇ ರೀತಿಯಾಗಿ ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ ಸಹ ಜಾಯಿನ್ ಆಗ್ತಾ ಹೋಗ್ಬೋದು. ಅಲ್ಲಿ ನಾನು ನಿಮಗೆ ಯಾವಾಗ ತರಗತಿಗಳಿರ್ತವೆ ಎಂಬುದನ್ನ ಸಂಪೂರ್ಣ ತಿಳಿಸ್ಕೊಡ್ತಾ ಹೋಗಿದ್ದೇನೆ. ಅದನ್ನ ಲಿಂಕ್ ಅನ್ನು ಸಹ ನಾನು ಇಲ್ಲಿ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕೊಡ್ತಾ ಹೋಗಿದ್ದೇನೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಸೊ ಇದೊಂದು ಚಿಕ್ಕ ಚಾಪ್ಟರ್ ಆಗಿದ್ದು, ಸೊ ನಿಮಗೆ ಟೆಟ್ ಅಲ್ಲಿ ಬಹುಶಃ ಒಂದು ಅಂಕ ಅಥವಾ ಒಮ್ಮೆ ಕೆಲವೊಮ್ಮೆ ಕೇಳಬಹುದು, ಕೆಲವೊಮ್ಮೆ ಕೇಳದೇನೂ ಇರ್ಬೋದು. ಆದ್ರೆ ನೆಕ್ಸ್ಟ್ GPT ಏನಾಗ್ತದೆ, PST ಏನಾಗುತ್ತೋ ಅಲ್ಲಿ ನಿಮಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು 11ರಿಂದ 12 ಪಾಯಿಂಟ್ ನ ಈ ಒಂದು ಚಾಪ್ಟರ್ ಅಲ್ಲಿ ನೆನ್ಪಿಡ್ತಾ ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.